ನಮಸ್ಕಾರ ವೀರೇಶ.
ನಮಸ್ಕಾರ ರೀ.
ನಾವು ನಿಮ್ಮ ರಟ್ಟೀಹಳ್ಳಿ ತಾಲೂಕು ಮಾವಿನತೋಪು ಗ್ರಾಮಕ್ಕ ನಿಮ್ ಪರಿಚಯ ಹಿಡ್ಕೊಂಡ್ ಬಂದಿದ್ವಿ.
ಹ್ಞೂ ರೀ.
ಪರಿಚಯ ಹಿಡ್ಕೊಂಡ್ ಬಂದ್ರ ನೀವು ಫಸ್ಟ್ ನಮಗೆ ತೋರಿಸಿದ್ ನಿಮ್ ಕ್ರಾಪು ಅವ್ರಿ.
ಹ್ಞೂ ರೀ.
ಅವ್ರಿ ಆಲೆ ಕೆಡಿಸ್ಬೇಕು ಅಂತ ಉದ್ದೇಶ ಇತ್ತು ನಿಮಗೆ.
ಹ್ಞೂ.
ಆದ್ರೆ ಕೆಡಿಸ್ಬೇಡ ವೀರೇಶ, ನಾವೊಂದು ನಮ್ಮ ವಿಕ್ಟರಿ ಕಿಟ್ ಕಂಪನಿದ ಉತ್ಪನ್ನ ಕೊಡ್ತೇವೆ, ಅದನ್ನ ಬಳಸಿ ನೋಡೋಣ ಯಾವ ತರ ಇಳುವರಿ ಬರ್ತೈತಿ ಅಂತ ಹೇಳಿದಾಗ ನೀವು ನಮ್ಮ ಮಾತಿಗೆ ಒಪ್ಪಿ ನಮ್ಮ ಕಂಪನಿ ಉತ್ಪನ್ನ ತಗೊಂಡು ಬಳಸಿದ್ರಿ.
ಹ್ಞೂ. ಹ್ಞೂ. ಹ್ಞೂ ರೀ.
ಆ ಬಳಸಿದ ನಂತರ ನಿಮಗೆ ಅವ್ರಿ ಏನ್ ಅನಿಸ್ತು?
ಅವ್ರ ಇಳುವರಿ ಮಾತು ರೀ
ಹ್ಮ್ ಇಳುವರಿ ಬಂದತಿ ಅಂದ್ರೆ ಹೆಂಗ ಚೆನ್ನಾಗಿ ಬಂತ?
ಚೆನ್ನಾಗಿ ಬಂತು ರೀ.
ಹಾ,
ಅಂದ್ರೆ ಅಲ್ಲ ಹೂ ಉದ್ರಿನ ಮ್ಯಾಲ ಹೊಡೆದಿವಲ್ರಿ, ಇವು ಮೊದ್ಲ ಹೊಡೆದ್ರೆ ಒಂದು ಸ್ವಲ್ಪ ನೋವು ಜಾಸ್ತಿ ಬರುತ್ತೆ.
ಹೂವು ಹೌದೌದು. ಹ್ಮ್ ಒಳ್ಳೆ ಹೂ ಹೋದ್ರಿ ಎಲ್ಲ ಆಗಿ ಅಲ್ಲೇ ಬಡಕಾದಾಗ ಬಂದ್ವಿ ನಾವು.
ಹ್ಞೂ, ಬಳಕ.
ಮತ್ತೆ ನಮ್ ಕೃಷಿ ಉತ್ಪನ್ನ ಕೊಟ್ಟು ನೀವು ಬಳಸಿದಾಗ ಚೆನ್ನಾಗಿ ಬಂತ ಅವ್ರಿ.
ಹ್ಞೂ. ಹ್ಞೂ, ಚೆನ್ನಾಗಿ ಬಂತು. ಹೌದು.
ಹಾ, ಮತ್ತೊಂದು ತಿಂಗಳ ಮಟ್ಟ ಹರಿದ್ರಿ ಅದನ್ನ.
ಹೌದು.
ಆ ಒಂದು ನಮ್ಮ ಕಂಪನಿ ಬಳಸಿದ ಉತ್ಪನ್ನ ರಿಸಲ್ಟ್ ನೋಡಿ ನೆಕ್ಸ್ಟ್ ನೀವು ಇದಕ್ ತಗಂದ್ರಿ ಭತ್ತಕ್ಕ.
ಹ್ಞೂ ರೀ. ಭತ್ತಕ್ಕೆ.
ಆ ಭತ್ತಕ್ ತಗಂದಾಗ ನಾವು ನಿಮಗೆ ಒಂದು ಗ್ರಾನಲ್ಸ್ ಪ್ಯಾಕೆಟ್ ಕೊಟ್ಟಿದ್ವಿ, ಬ್ಲ್ಯಾಕ್ ಬೋರ್ಡ್ ಕೊಟ್ಟಿದ್ವಿ, ಕೆಲವೊಂದು ಉತ್ಪನ್ನ ಕೊಟ್ಟಿದ್ವಿ ನಮ್ಮ ಕಂಪನಿದ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಬೀಜೋಪಚಾರ ಬೀಜೋಪಚಾರ ಮಾಡಿಸಿದ್ರಿ.
ಬೀಜೋಪಚಾರ ಮಾಡಿಸಿದ್ವಿ ನಿಮಗೆ ಭತ್ತಕ್ಕ.
ಫಸ್ಟ್ ಬೀಜೋಪಚಾರ ಮಾಡಿಸಿದ್ರಿ.
ಭತ್ತಕ್ಕೆ ಬೀಜೋಪಚಾರ ಮಾಡಿಸಿದಾಗ ನೀವು ನಮ್ಮ ಕಂಪನಿ ಉತ್ಪನ್ನ ಬಳಸಿದ ಮ್ಯಾಕ ನಿಮ್ಮ ಭತ್ತ ಯಾವ ತರ ಇಳುವರಿ ಬಂತು, ಯಾವ ತರ ಗಟ್ಟಿ ಬಂತು, ಅದಕ್ಕಿಂತ ಪೂರ್ವದಲ್ಲಿ ನಿಮ್ಮ ಭತ್ತ ಯಾವ ತರ ಬರ್ತೈತಿ?
ಹ್ಞೂ. ಮೊದಲ ಇಳುವರಿ ಕಮ್ಮಿ ಬರೋದ್ರಿ. ಅಂದ್ರೆ ಕರ್ಲಕ್ ಬರ್ಲು ಸ್ವಲ್ಪ ನಿಧಾನ ಬ ಇಳುವರಿ ಕಮ್ಮಿ ಇದ್ವು.
ಹೌದು, ಕರ್ಲ ಕರ್ಲ ನೋಡಿದ್ವಿ ನಾವು.
ಈ ವರ್ಷ ಕರ್ಲವು ಚಲೋ ಬಂದವ್ರಿ.
ಹ್ಮ್ ಅಂದ್
ಒಟ್ಟು ಹತ್ತು ಎಕರೆಗೆ ಏಳ್ನೂರ ಅರವತ್ತು ಕ್ವಿಂಟಲ್ ಆಗ್ಯಾವ್ರಿ.
ಹತ್ತು ಎಕರೆಗೆ ಎರಡ್ನೂರ ಅರವತ್ತು ಕ್ವಿಂಟಲ್ ಆಗ್ಯಾವ ನಿಜ.
ಹ್ಞೂ,
ನಲವತ್ತೆಂಟು.
ಆದ್ರ ಮೊದಲು ಹಾಕೋದಕ್ಕೆ ಮೊದಲು ನೀವು ಸರ್ಕಾರಿ ಗೊಬ್ಬರ ಹಾಕಿ ಬೆಳೆಯಬೇಕಾರ, ನಂತರ ನಮ್ಮ ಕಂಪನಿ ಉತ್ಪನ್ನ ಹಾಕಿ ಬೆಳೆಯಬೇಕಾರ ಅದಕ್ಕೂ ಅದಕ್ಕೂ ಏನಾರ ವ್ಯತ್ಯಾಸ ಕಾಣ್ತ ನಿಮಗೆ?
ನಲವತ್ತೆಂಟು. ಕಮ್ಮಿ ಕಮ್ಮಿ ಬರೋರು, ಕಮ್ಮಿ ಬರೋವ್ರಿ. ಈಗ ಜಾಸ್ತಿ ಬಂದವ ಒಟ್ಟು.
ಜಾಸ್ತಿ ಬಂದ.
ಅವಾಗ ಎಷ್ಟು ಎಲ್ಲಿ ಬರೋರಿ? ಇಪ್ಪತ್ತೈದು ಮೂವತ್ತು ಚೀಲ.
ಸರ್ ಕೇಳ್ರಿ.
ಈಗ ಎಷ್ಟು ಬಂದವ್ರಿ?
ಆಮೇಲೆ ಜಳ್ಳಿಲ್ಲ.
ಮೂವತ್ತೆಂಟು ಮೂವತ್ತೆಂಟು ಬಿಡ್ಬೋದು.
ಮೂವತ್ತೆಂಟರ ಮಟ ಬಂದವ್ರಿ.
ನಾನ್ ಮಾತಾಡೋದಕ್ಕಿಂತ ನೀನ್ ಮಾತಾಡೋದು ಹೆಚ್ಚಿಗೆ.
ಹ್ಞೂ ರೀ.
ಜಳ್ಳಿಲ್ಲ, ಶೈನಿಂಗ್ ಬಂದೈತಿ ಭತ್ತ, ಒಳ್ಳೆ ಇಳುವರಿ ಬಂದೈತಿ.
ಜಾಗ ಚೆನ್ನಾಗಿ ಮಾತ್ರ ತೂಕ ತೂಕನೂ ಜಾಸ್ತಿ ಬಂತು.
ಆಮೇಲೆ ಹುಲ್ಲುನು ನೀವು ಕಂಡೆ ಬಟ್ಟೆ ರೊಕ್ಕಕ್ ಮಾರಿರಿ.
ಹ್ಞೂ.
ಆ ಭತ್ತ ಒಂದು ರಿಸಲ್ಟ್ ಚೆನ್ನಾಗಿ ಬಂದದ್ ನೋಡಿ.
ಹ್ಞೂ.
ಆಮೇಲೆ ನಾವು ಕೆಳಗ ನಿಮ್ಮ ಭತ್ತ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾಗ ಕೆಳಗ ಒಂದು ಕರ್ಲ್ ಹೊಲ ಇತ್ತು ನಿಮ್ದು.
ಹ್ಞೂ ರೀ. ಹ್ಞೂ ರೀ.
ಆ ಕರ್ಲ್ ಹೊಲ ನಿಮಗೆ ಏನು ಬೆಳೀತಿದ್ದು ಮೊದಲು, ಅಲ್ಲೊಂದ್ ಇಲ್ಲೊಂದಾಗಿ ಒಂದ್ ಸ್ವಲ್ಪ ಸ್ವಲ್ಪ ಬೆಳೀತಿತ್ತು.
ಹ್ಞೂ ರೀ. ಹೌದು.
ನೆಕ್ಸ್ಟ್ ನಾವು ಆ ಕರ್ಲಿಗೂ ನಮ್ಮ ಕೃಷಿ ಉತ್ಪ ನಮ್ಮ ಕಂಪನಿ ಉತ್ಪನ್ನಗಳು ಕೊಟ್ಟಾಗ ಒಳ್ಳೆ ಗ್ರೋತ್ ಆಗಿ ಬಂದಿತ್ತು. ನಾ ಭತ್ತ ನೋಡಿದ್ದೆ, ವಿಡಿಯೋ ಕ್ಯಾಶ್ ವಿಡಿಯೋ ಮಾಡ್ಕೊಂಡು ಹೋಗಿದ್ದೆ, ಭಾರಿ ಚೆನ್ನಾಗಿತ್ತು.
ಹ್ಞೂ ರೀ. ಏ ಚಲೋ ಬರುತ್ತೆ. ಹ್ಞೂ.
ಅದ್ರಾಗೂ ನಿಮಗೆ ಎಷ್ಟು ಇಳುವರಿ ಬಂತು ಅಂತ?
ಮೂವತ್ತು ಚೀಲ ಅದಾವ.
ಮೂವತ್ ಚೀಲ ಬಂತು.
ಮೂವತ್ತು ಚೀಲ, ಮೂವತ್ತು ಚೀಲ.
ಒಂದು ಮೂವತ್ತು ಒಂದು ಮೂವತ್ತು ಕೊಟ್ಟೆ ಆಗಲ್ಲ.
ಆ, ಮೊದಲು ಎಷ್ಟು ಬರ್ತತ್ರಿ?
ಮೂವತ್ತು ಮೂವತ್ತು.
ಆ ಒಂದು ಹತ್ತು ಚೀಲ ಬರ್ತಲ್ಲ ಅದ್ರಾಗ.
ಆ ಮೊದಲ ಹತ್ತು ಚೀಲ ಬರ್ತತ್ತು.
ಹ್ಞೂ.
ನಮ್ಮ ಕಂಪನಿ ಕೃಷಿ ಉತ್ಪನ್ನ ನೀವು ಬಳಕೆ ಮಾಡಿದಾಗ ಸುಮಾರು ಇಪ್ಪತ್ತು ಚೀಲ ಹೆಚ್ಚಿಗೆ ಆಗಿ ಆ ಕರ್ಲ ಪ್ರದೇಶದಾಗ ಒಳ್ಳೆ ಇಳುವರಿ ಕೊಟ್ಟು ಭತ್ತ ಹುಲ್ಲುನು ಅದ ರೇಟ್ ಆಗಿ ನಿಮಗೆ ಹೆಚ್ಚಿನ ಒಂದು ಉಳಿತಾಯ ಮಾಡೈತಿ.
ಮೂವತ್ತು ಚೀಲ. ಹ್ಞೂ. ಹ್ಞೂ. ಹ್ಞೂ ರೀ.
ಅದು ನಂತರ ನೀವು ನಮ್ಮ ಕಂಪನಿದ ಅಡಿಕೆ ತಗಂದ್ರಿ.
ಅಡ್ಕೆ ಒಂದು
ಅಡಿಕೆ ಬಳಸಿದಾಗ ಏನಂತ ನಿಮ್ಗೆ?
ಈ ಅಡ್ಕಿಗೆ ಹತ್ತು ಹಸ್ರು ಆಗ್ಯಾವ ರೀ.
ಹಚ್ಚ ಹಸಿರಾಗ್ಯವು.
ಹ್ಞೂ, ಈಗ ಹಾಕಿ ಆತು.
ಆ ನಾವು ಕೊಟ್ಟದಂತ ಪ್ರಾಡಕ್ಟ್ ಇನ್ನು ನೀವು ಬರೀ ಬುಡಕ್ ಡ್ರಿಚ್ ಮಾಡಿರಿ, ಇನ್ನೂ ಸ್ಪ್ರೇ ಮಾಡಿಲ್ಲ.
ಹ್ಞೂ ರೀ. ಏ ಮರ್ಯಾಕ ಕುಡಿಲ್ಲ
ಸ್ಪ್ರೇ ಮಾಡಕ ಕೊಡಲ್ಲ ಕೆಲಸದಾಗ. ಆದ್ರೂ ಬರೀ ಡ್ರಿಚ್ ಮಾಡಿದ್ರೆ ಒಳ್ಳೆ ಗ್ರೋತ್ ಆಗಿ ಒಳ್ಳೆ ಹಚ್ಚ ಹಸಿರಾಗ್ಯವು, ಯಾವ್ದೇ ರೋಗ ಸೈಡ್ ಎಫೆಕ್ಟ್ ಬಂದಿಲ್ಲ.
ಹ್ಞೂ. ಬಂದ.
ಹಾ ಆ ಅಡಿಕೆ ನಂತರ ಮುಗಿದ ನಂತರ ಮೊದಲು ಸರ್ಕಾರಿ ಗೊಬ್ಬರ ಹಾಕಿ ಬೆಳಿಬೇಕಾದ್ರೆ ಯಾವ ತರ ಇಳುವರಿ ಬರ್ತಿತ್ತು, ಯಾವ ತರ ಗಟ್ಟಿ ಕಾಳು ಬರ್ತಿತ್ತು, ಯಾವ ತರ ಜೊಳ್ಳು ಬರ್ತಿತ್ತು?
ಹ್ಞೂ
ಅವು ಜೋಳ ಭಾಳ ಬರ್ತೈತ್ರಿ.
ಹ್ಮ್
ಆಮೇಲೆ ಇಳುವರಿ ಕಡಿಮೆ ಬಂತು.
ಹ್ಮ್
ಆಮೇಲೆ ಇದು ಇತ್ತಲ್ಲ, ಎಣ್ಣೆ ಪಾಣಿ ಹೊಡೆದು ಭಾಳ ಹೊಡೆದಿದ್ವಿ, ಇದಕ್ಕೆ ಹೊಡೆದಿದ್ವಿ.
ಹ್ಮ್
ಈ ಸಲ ಎಣ್ಣೆ ಪಾಣಿ ಭಾಳ ಹೊಡೆದಿಲ್ಲ.
ಹ್ಮ್
ಆಮೇಲೆ ಇದು ಗಟ್ಟಿ ಬಿಗ್ಗ ಗಟ್ಟಿಗೆ ಕಾಳು.
ಹ್ಮ್ ಈಗ ನಮ್ಮದ ಕಂಪನಿ ಉತ್ಪನ್ನ ನಿಮಗೆ ಕೊಟ್ಟಾಗ ಆದ್ರೆ ನಿಮ್ ಭತ್ತ ಯಾವ ತರ ಇಳುವರಿ ಬಂತು, ಯಾವ ತರ ಗಟ್ಟಿಯಾಗಿ ಜೊಳ್ಳು ಬರ್ಲಿಲ್ಲ ನಿಮ್ಗೆ ಇಳುವರಿ ಜಾಸ್ತಿ ಕೊಡ್ತು?
ಅವಾಗ ಅವಾಗ ಇಪ್ಪತ್ತು ಇಪ್ಪತ್ತರಿಂದ ಮೂವತ್ತು ಬರೋದು, ಈಗ ಮೂವತ್ತೈದು ಮೂವತ್ತೆಂಟು ಮಟ ಒಂದು ಚೀಲ ಬರತ್ತಿ.
ಹ್ಮ್
ಜಳ್ಳು ಗಟ್ಟಿದ್ರೆ ಎಪ್ಪತ್ತರಿಂದ ಎಂಬ ಎಂಬತ್ತು ಕೆ ಜಿ ಎಂಬತ್ತೆರಡು ಕೆ ಜಿ ಮಟ ಒಂದು ಚೀಲ ಅದಾವು.
ಒಂದ್ ಚೀಲ ಎಂಬತ್ತರಿಂದ ಎಂಬತ್ತೈದು ಕೆಜಿ ಮಟ್ಟ ಬಂದು ಹಂಗಾಗಿ ನಿಮಗೆ ಒಳ್ಳೆ ಇಳುವರಿ ಕೊಟ್ಟಂಗಾಗೈತಿ.
ಎಂಬತ್ತೆರಡು ಮಟ ಬಂತು.
ಒಂದ್ ಕಾಳು ಜೊಳ್ಳಾಗಿಲ್ಲ, ಭತ್ತನು ಚೆನ್ನಾಗಿ ಬಂದೈತಿ, ಒಳ್ಳೆ
ಒಳ್ಳೆ ಒಳ್ಳೆ ಜೊಳ್ಳಾಗಿಲ್ಲ.
ಚೆನ್ನಾಗಿ.
ಇಳುವರಿ ಕೊಟ್ಟೈತಿ.
ಹ್ಞೂ
ಸರ್ಕಾರಿ ಗೊಬ್ಬರ ಹಾಕೋದ್ಕಿಂತ ಮೊದಲು ಸರ್ಕಾರಿ ಗೊಬ್ಬರ ಹಾಕಿ ಬೆಳಿಬೇಕಾದ್ರೆ ಕಮ್ಮಿ ಬರ್ತಿತ್ತು, ಬಹಳ ಜೊಳ್ಳು ಆಗ್ತಿತ್ತು.
ಹ್ಞೂ
ಹಾಂ,
ನಮ್ಮ ಕಂಪನಿ ಉತ್ಪನ್ನ ಬಳಸಿದ ಮ್ಯಾಕ ಯಾವ್ದು ಜಳ್ಳಾಗಿಲ್ಲ, ಎಲ್ಲ ಒಂದು ಚೀಲ ಎಂಬತ್ತರಿಂದ ಎಂಬತ್ತೈದು ಕೆಜಿ ಬಂದೈತಿ, ಒಳ್ಳೆ ಇಳುವರಿ ಕೊಟ್ಟೈತಿ.
ಎಂಬ
ಹುಲ್ಲು ಅದೇ ತರ ಬೆಳೆದ್ ನಿಮಗೆ ಒಳ್ಳೆ ರೇಟ್ ಆಗಿ ಒಂದು ಹೆಚ್ಚಿನ ಉಳಿತಾಯ ಮಾಡೈತಿ ಹುಲ್ನ್ಯಾಗ.
ಹ್ಞೂ
ಹಾಂ ಹ್ಞೂ ರೀ.
ಅದಕ್ಕೆ ನಿಮ್ಮ ಮನಸ್ಸಿಗೆ ಖುಷಿ ಆಗೈತಿ.
ಆಮೇಲೆ ಬಿದ್ದು ಈ ವರ್ಷ ಬ- ಬರಲ್ಲ ಬರಲ್ಲ.
ಬಿದ್ದಿಲ್ಲ ಹುಲ್ಲು ನೆಲಕ್ ಬಿದ್ದಿದ್ದಿಲ್ಲ. ಕೆಲವೊಂದು ಸರ್ಕಾರಿ ಗೊಬ್ಬರ ಬಳಸಿದ್ರೆ ಯಾವ್ದಾರ ಗಾಳಿಗೆ ನೆಲಕ್ಕೆ ಕೂಡಿ ಬೀಳ್ತೈತಿ, ಹೌದ್ ನಿಜ ಅದು.
ಹ್ಞೂ
ಒಟ್ಟು ಬಂದಿದ್ದಿಲ್ಲ.
ಅದಾದ ನಂತರ ಈಗ ಅಲಸಂದಿಗೆ ಹಾಕಿರಿ, ಬೀಜೋಪಚಾರ ಮಾಡಿ ಹಾಕಿರಿ, ಒಂದ್ ಸ್ಪ್ರೇನು ಕೊಟ್ಟಿರಿ,
ಸರಿ, ಬೀಜ ಮಾಡಿದ್ವಿ.
ಹ್ಞೂ ರೀ.
ಅದು ಏನಂತ ನಿಮಗೆ?
ಚಲೋ
ಇಳುವರಿ ಚಲೋ ಐತ್ರಿ.
ಇಳುವರಿ ಚಲೋ. ಎಷ್ಟು ಎಕರೆ ಹಾಕಿರಿ ಅಲಸಂದಿ?
ಐದು ಎಕರೆ.
ಒಂದು ಐದು
ಐದು ಎಕರೆ.
ಹ್ಞೂ
ಐದು ಎಕರೆಗೆ ಈಗ ನಿಮ್ಮ ಇದ್ರ ಪ್ರಕಾರ ಎಷ್ಟು ಬರ್ಬೋದು?
ಒಂದು ಮೂವತ್ತು ಕ್ವಿಂಟಲ್ ಅವಕ್ಕೆ ತಕ್ಕ ನೋಡಿರಿ. ಈಗ ಎದ್ದಿದ್ದು ನೋಡಿರ ಒಂದು ಇಪ್ಪತ್ತು ಇಪ್ಪತ್ತೈದು ಅಂತೂ ಬರ್ತೈತಿ ಅಂತ.
ಹಾ ಹಾ ಎಕರೆಗೆ ಐದರಿಂದ ಆರು ಕ್ವಿಂಟಲ್ ಬರ್ತೈತಿ ಅಂದಂಗ ಆತು.
ಒಂದು ಐದು ಐದು ಕ್ವಿಂಟಲ್ ಹಿಡ್ಕೊಂಡ್ರಿ.
ಹಾ, ಮತ್ತ ಅದು ಒಳ್ಳೆ ಇಳುವರಿ ಅಂದ್ರೆ ಕಡಿಮೆ ಇಳುವರಿನ ನಿಮಗೆ?
ಅಡ್ಡಿಲ್ಲ.
ಯಾಕಂದ್ರ ಈ ಸಲ ಅಲಸಂದಿ
ಅಡ್ಡಿಲ್ಲ ಈ ವರ್ಷ ಎಲ್ಲ.
ಈ ವರ್ಷ ಲೆಕ್ಕಕ್ಕೆ ಎಲ್ಲ ಅಡ್ಡಿಲ್ಲ.
ಈ ಸಲ ಅಲಸಂದಿ ಯಾರೋ ಇಲ್ಲ, ಸೀಡಿ ಹತ್ತಿ ಆ ರೋಗ ಬಂದು ಈ ರೋಗ ಬಂದು ಎಲ್ಲಾ ಹಾಳಾಗಿ ಹೋಗ್ಯಾವ.
ಯಾರಾವಲ್ಲ ರೀ. ಹ್ಞೂ
ಮುಟ್ರಕ್ಕೆ ಮುಟ್ರಕ್ಕೆ ಮ್ಯಾಗೆ ಎದ್ದಿಲ್ಲ.
ಹ್ಮ್ ಅಂತದ್ರಲ್ಲಿ ನಿಮ್ದು ನಮ್ದು ಬೀಜೋಪಚಾರ ಮಾಡಿ ಮ್ಯಾಲ ಒಂದ್ ಸ್ಪ್ರೇ ಮಾಡಿದ್ಕ ಒಂದ್ ಎಕರೆಕ್ ಐದರಿಂದ ಆರು ಕ್ವಿಂಟಲ್ ಒಳ್ಳೆ ಇಳುವರಿ ಕೊಟ್ಟತಿ.
ಹ್ಞೂ
ಅದರಿಂದ ಈಗ ನಿಮಗೆ ನಮ್ಮ ಕಂಪನಿ ಉತ್ಪನ್ನ ನಿಮಗೆ ಬಹಳ ಹಿಡಿಸೈತಿ, ನಿಮಗೆ ಬಹಳ ತೃಪ್ತಿ ಕೊಟ್ಟತಿ, ಒಳ್ಳೆ ಭೂಮಿ ಫಲವತ್ತತೆ ಆಗೈತಿ.
ಹ್ಞೂ
ಅದರಿಂದ ನಿಮ್ ಮನಸ್ಸಿಗೆ ಖುಷಿಯಾಗಿ ಮುಂದಿನ ಸಲ ನೀವು ಮಾಡ್ಬೇಕು ಅಂತ ನಿಮಗೆ ಏನ್ ಅನ್ಸ್ತತಿ?
ಹಾಂ, ಮಾಡ್ಬೇಕು.
ಮಾಡ್ಬೇಕು, ಎಲ್ಲಾ ಬೆಳೆಗೂ ಮಾಡ್ಬೇಕು.
ಎಲ್ಲ ಬೆಳೆಗೆ ಮಾಡ್ಬೇಕು.
ಅದ ಪ್ರಕಾರ ಈಗ ಮತ್ ಬೇರೆ ಯಾರ ಬಂದ್ ಕೇಳಿದ್ರ ನಮ್ಮ ಕಂಪನಿ ಉತ್ಪನ್ನ ಬಳಸೋದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಚಲೋ ಬಂತಪ್ಪ, ಮಾಡಿರಿ ನೀವು, ಕೊಡಿಸ್ತೇವೆ ನಮ್ಗೆ.
ಆ ಇಲ್ಲಿ ಅಣ್ಣ ಕೂತ್ಕೊಂಡಾರ, ಈಗ ಅವರು ಅಡಿಕೆ ಹಾಕ್ಯಾರಂತ.
ಹ್ಞೂ.
ಇಲ್ಲೆಲ್ಲಾ ಬೆಳೆದದ್ದು ನೋಡಿ ವೀರೇಶ್ವರ ಹೊಲ ಭತ್ತ ಆಗ್ಲಿ, ಅಲಸಂದೆ ಆಗ್ಲಿ, ಅಡಿಕೆ ಆಗ್ಲಿ, ಗಾಂಜೋಳ ಆಗ್ಲಿ, ಅವ್ರೇ ಆಗ್ಲಿ, ಇವನ್ನೆಲ್ಲವನ್ನೂ ಅವರು ಎದುರಿಗೆ ಮಾತಾಡ್ಯಾರ. ಬೆಳೆದಂತ ರೈತರು ನಮ್ಮ ಕಂಪನಿ ಉತ್ಪನ್ನ ಬಳಸಿ ಈಗ ಅವರು ಈಗ ಹೊಸದಾಗಿ ಎರಡ್ ಮೂರ್ ತಿಂಗಳಾಗೈತಂತ ಅಡಿಕೆ ಸಸಿ ನೆಟ್ಟಿ, ನೆಕ್ಸ್ಟ್ ಒಂದ್ ಆರ್ ತಿಂಗಳು ಆದ ನಂತರ ನಿಮ್ ಕಂಪನಿ ನಮ್ಮ ಕಂಪನಿ ಉತ್ಪನ್ನ ನೀವು ಬಳಸ್ತೀರಿ ಅಣ್ಣಾರ?
ಬಳಸ್ತಾರೆ.
ಈಗ ಇಲ್ಲೇ ನಿಮ್ಮ ಮನ ಎದುರಿಗೆ ಇವ್ರು ಬೆಳೆದದ್ದೆಲ್ಲ ನೋಡಿರಿ ನೀವು, ನಿಮಗೆ ಚೆನ್ನಾಗಿ ಅನ್ಸೈತಿ.
ಆತು ಆತು, ಇವ್ರು ಬೆಳೆಸ್ತಾರೆ. ನೋಡ್ಯಾರ ನೋಡ್ಯಾರ. ಹಾಂ, ಚೆನ್ನಾಗಿ ಅನ್ಸೈತೆ.
ನಮ್ಮ ಕಂಪ್ನಿ ಉತ್ಪನ್ನ ಮೇಲೆ ನಿಮಗೆ ನಂಬಿಕೆ ಆಗೈತಿ.
ಉತ್ಪನ್ನ ಮೇಲೆ ನಂಬಿಕೆ ಆಗೈತೆ.
ಹಂಗಾರೆ ಈ ಮಾವಿನ ತೋಟದಲ್ಲಿ ಯಾವ್ದೇ ರೈತರು ಕೇಳಿದ್ರು ಒಳ್ಳೆ ಕಂಪನಿ ಒಳ್ಳೆ ಉತ್ಪನ್ನ ಕೊಡ್ತಾರ, ಒಳ್ಳೆ ಇಳುವರಿ ಬರ್ತೈತಿ ಅಂತ ನೀವ್ ಹೇಳ್ತೀರಿ, ಹೌದಲ್ಲ ಅಪ್ಪಾಜಿ?
ಒಳ್ಳೆ ಕಂಪ್ನಿ ಬರ್ತೈತಿ, ತಗೋರಿ ಅಂತ ಹೇಳ್ತಾರೆ ಹೇಳ್ತಾರೆ
ಹ್ಞೂ ರೀ.
ಹ್ಮ್ ಈಗ ನಮ್ಮ ಕಂಪನಿ ಉತ್ಪನ್ನ ಎಲ್ಲಾ ಬಳಸಿ ನೀವು ಅದ್ರ ಒಂದು ಒಳ್ಳೆ ಇಳುವರಿ ತಗಂದಿರಿ.
ಹೇಳ್ತಾರೆ.
ಎಲ್ಲಾ ಕ್ರಾಪಿಗೆ ಎಲ್ಲಾ ಬೆಳೆಗೆ ನಿಮಗೆ ಮನ ಮನಸ್ಸಿಗೆ ನೆಮ್ಮದಿಯಾದಂತ ಭೂಮಿತಾಯಿ ಇಳುವರಿ ಕೊಟ್ಟಾಳ ನಿಮಗೆ. ನಮ್ಮ ಕಂಪ್ನಿ ಇನ್ನೂ ಹೆಚ್ಚಿನ ಬಳಸಿ ಹೆಚ್ಚಿನ ರೈತರಿಗೆ ನಮ್ಮ ಕಂಪ್ನಿ ಉತ್ಪನ್ನ ಬಳಸ್ರಿ ಅಂತ ನೀವು ಎಲ್ಲರಿಗೂ ಹೇಳಿ ಭೂಮಿ ತಾಯಿ ಸೇ- ಉಳಿಸಿ ನಮ್ಮ ಕಂಪ್ನಿ ಬೆಳೆಸಿ ಸಾವಯವ ಗೊಬ್ಬರನ ಎಲ್ಲರಿಗೂ ನೀವು ಹಾಕಿ ನಾವು ಭೂಮಿ ಉಳಿಸಿ ಹೆಚ್ಚಿನ ಇಳುವರಿ ತಗೋಣ ಅಂತ ಎಲ್ಲಾ ರೈತರಿಗೆ ಹೇಳ್ತೇವೆ ಅಂತ ನಮ್ಮ ಮುಂದೆ ಹೇಳಿದ್ಕೆ ತುಂಬ ಹೃದಯದ ನಮ್ಮ ಕಂಪನಿಯಿಂದ ಧನ್ಯವಾದಗಳು. ಜೈ ವಿಕ್ಟರಿ.